ಕುಕನೂರು ಪಟ್ಟಣ ಪಂಚಾಯತ್ ಎಸ್ಡಿಎ ಸಿಬ್ಬಂದಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಬಲೆಗೆ.
ಒಂದು ಅರ್ಧ ಗಂಟೆ ಬಿಟ್ಟು ಬನ್ನಿ, ಆಮೇಲೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣ ಪಂಚಾಯತ್ ಎಸ್ಡಿಎ ಸಿಬ್ಬಂದಿ ಜಗದೀಶ್ ಛಲವಾದಿ ಲಂಚ ಸ್ವೀಕರಿಸುತ್ತಿದ್ದಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಘಟನೆಯ ಹಿನ್ನೆಲೆ ಏನೆಂದರೆ, ಕುಕನೂರು ಪಟ್ಟಣದ ಏಳನೇ ವಾರ್ಡ್ ಕೋಳಿಪೇಟೆಯ ನಿವಾಸಿ ನಾಗರಾಜ್ ಕುಂಬಾರ ಎನ್ನುವರು ತಮ್ಮ ಕುಟುಂಬಸ್ಥರ ಆಸ್ತಿ ವಿಷಯಕ್ಕೆ ಪಟ್ಟಣ ಪಂಚಾಯತ್ ಎಸ್ಡಿಎ ನೌಕರ ಜಗದೀಶ್ ಛಲವಾದಿ ಅವರಿಗೆ ವಿಭಾಗ ಮಾಡಿಕೊಡಲು ದಾಖಲಾತಿಗಳನ್ನು ಸಲ್ಲಿಸಿದ್ದರು. ಸರ್ಕಾರದ ವಿಭಾಗದ ಫೀಸ್ ಮೂರು ಸಾವಿರ ರೂಪಾಯಿಯನ್ನು ಪಾವತಿಸಲಾಗಿದೆ. ಕೇಸ್ ವರ್ಕರ್ ಜಗದೀಶ್ ವಿಭಾಗ ಮಾಡಿಕೊಡಲು ಪ್ರತಿನಿತ್ಯ ಸತಾಯಿಸುತ್ತಿದ್ದರು ಎನ್ನಲಾಗಿದೆ. ಖಾತಾ ಬದಲಾವಣೆ ಮಾಡಿಕೊಡಲು ಎರಡು ಸಾವಿರ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿ ಐದು ತಿಂಗಳಾದರೂ ಕೆಲಸ ಮಾಡಿಕೊಡದೆ ಸತಾಯಿಸಿದ್ದಾರೆ. ಇದರಿಂದ ನೊಂದ ನಾಗರಾಜ್ ಕುಂಬಾರ ಕೊಪ್ಪಳ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ. ದೂರನ್ನಾಧರಿಸಿ ಗುರುವಾರ ಮಧ್ಯಾಹ್ನ ಒಂದು ಮೂವತ್ತರ ವೇಳೆಯಲ್ಲಿ ಕೊಪ್ಪಳ ಲೋಕಾಯುಕ್ತ ಪಿಎಸ್ಐ ರಾಜೇಶ್ ಬಟಗುರಕಿ ಮತ್ತು ಚಂದ್ರಪ್ಪ, ಗಿರೀಶ್ ರೋಡಕರ್ ನೇತೃತ್ವದಲ್ಲಿ ಸಿಬ್ಬಂದಿಗಳೊಂದಿಗೆ ದಾಳಿ ನಡೆಸಿದ್ದಾರೆ. ಈ ಕುರಿತು ಲೋಕಾಯುಕ್ತರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.